ಬೆಂಗಳೂರು ಮಾತ್ರವಲ್ಲದೆ ರಣಚಂಡಿ ಮಳೆ ಇಡೀ ರಾಜ್ಯಕ್ಕೆ ಕಾಡ್ತಿದೆ. ಜಿಲ್ಲೆ ಜಿಲ್ಲೆಗಳಲ್ಲೂ ಮಳೆ ಜಲಪ್ರಳಯ ಸೃಷ್ಟಿಸಿದೆ. ಕೆಲವೆಡೆ ಮನೆ ಧರೆಗೆ ಉರುಳಿದ್ರೆ ಮತ್ತೆ ಕೆಲವೆಡೆ ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಎಂಬಂತೆ ಬೆಳೆ ಮಣ್ಣು ಪಾಲಾಗಿದೆ.
ಉರುಳಿ ಬಿದ್ದಿರೋ ಮನೆ, ಗುಡ್ಡದಿಂದ ಝರಿ ಹರಿತಾ ಇದ್ರೆ ಜಮೀನಿಗೆ ಸುನಾಮಿಯಂತೆ ನುಗ್ಗಿ ಬರ್ತಿರೋ ಹಳ್ಳದ ನೀರು. ಒಂದ್ ಕಡೆ ಮರ ಬಿದ್ದು ಅವಾಂತರ, ಮತ್ತೊಂದ್ ಕಡೆ ಕೆಸರು ಗದ್ದೆಯಂತಾಗಿರೋ ಹೊಲ. ರಾಜ್ಯದಲ್ಲಿ ಮುಂಗಾರು ಪೂರ್ವ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದ್ದು ಜಿಲ್ಲೆ ಜಿಲ್ಲೆಯಲ್ಲೂ ಜನ ಹೈರಾಣಾಗಿ ಹೋಗಿದ್ದಾರೆ. ರಣಚಂಡಿ ಮಳೆಗೆ ರಾಜ್ಯದ ಹಲವು ಜಿಲ್ಲೆಗಳು ತತ್ತರ. ಗಾಳಿ ಮಳೆಗೆ ಮುರಿದು ಬಿತ್ತು ಕೊಂಬೆ, ವಿದ್ಯುತ್ ಕಂಬ. ಈ ದೃಶ್ಯವನ್ನ ನೋಡಿ, ಈ ಕಾರಲ್ಲಾಗ್ಲಿ ಅಥವಾ ಬೈಕ್ ಮೇಲೆ ಸವಾರ ಇದ್ದಿದ್ರೆ ಯಾರೊಬ್ರು ಬದುಕುಳಿತಾ ಇರ್ಲಿಲ್ಲ. ಮೈಸೂರಿನಲ್ಲಿ ನಿನ್ನೆ ರಾತ್ರಿ ಇಡೀ ಭಾರೀ ಮಳೆಯಾಗಿದೆ. ಗಾಳಿ ಸಹಿತ ಮಳೆಗೆ ಚಾಮರಾಜಪುರಂ ಏರ್ಲೈನ್ಸ್ ಹೋಟೆಲ್ ಬಳಿ ಮರದ ಕೊಂಬೆ ಮತ್ತು ವಿದ್ಯುತ್ ಕಂಬ ಧರೆಗುರುಳಿದ್ದು ಕಾರು ಒಂದು ಬೈಕು ಜಖಂಗೊಂಡಿವೆ. ಅದೃಷ್ಟವಶಾತ್ ಕಾರ್ನಲ್ಲಿ ಯಾರೂ ಇಲ್ಲದ ಕಾರಣ ಅನಾಹುತ ತಪ್ಪಿದೆ. ಇನ್ನು ಹುಣಸೂರು ತಾಲೂಕು ಕೊಳಘಟ್ಟದಲ್ಲಿ ಕರಗಮ್ಮ ಅನ್ನೋರ ಮನೆ ಮೇಲ್ಛಾವಣಿ ಕುಸಿದಿದೆ. ಮನೆಯಲ್ಲಿ ಮಲಗಿದ್ದಾಗಲೇ ಅವಘಡ ನಡೆದಿದ್ದು ಅದೃಷ್ಟವಶಾತ್ ಯಾರಿಗೂ ಹಾನಿ ಆಗಿಲ್ಲ. ಇತ್ತ ಪಿರಿಯಾಪಟ್ಟಣ ತಾಲೂಕಿನ ರಾಮನಾಥತುಂಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲೂ ಮಳೆ ಅಬ್ಬರ ಜೋರಾಗಿದೆ. ಕೆರೆ ತುಂಬಿ ಹರಿದು ಹದಿನೈದು ಎಕರೆ ಜಮೀನಿನಲ್ಲಿ ನಾಟಿ ಮಾಡಿದ್ದ ತಂಬಾಕಿನ ಸಸಿಗಳು ನಾಶ ಆಗಿದೆ. ಹಳ್ಳದ ಒಡ್ಡು ಒಡೆದು ಜಮೀನಿಗೆ ನುಗ್ಗಿದ ನೀರು. ಇತ್ತ ಬೀದರ್ ಜಿಲ್ಲೆಯ ಔರಾದ್ನ ಸಂತಪುರ ಸೇರಿ ಹಲವೆಡೆ ವರುಣ ಅಬ್ಬರಿಸ್ತಾ ಇದ್ದಾನೆ. ಹಿಪ್ಪಳಗಾವ, ಮರಖಲ ಹಳ್ಳ ತುಂಬಿ ಹರಿತಾ ಇದ್ದು ಜಮೀನುಗಳಿಗೆ ನೀರು ನುಗ್ಗಿ ಭಾರೀ ಅವಾಂತರ ಸೃಷ್ಟಿಯಾಗಿದೆ. ಕಲಬುರಗಿಯಲ್ಲೂ ಮಳೆ ಹೊಡೆತಕ್ಕೆ ಬಿದ್ದಾಪುರ ಕಾಲೋನಿಯಲ್ಲಿ ಬೃಹತ್ ಮರವೊಂದು ನೆಲಕ್ಕುರುಳಿದೆ. ಇತ್ತ ರಾಯಚೂರಿನ ದೇವದುರ್ಗ ತಾಲೂಕಿನ ಮಸರಕಲ್ ಗ್ರಾಮ ಪಂಚಾಯಿತಿ ಮೇಲ್ಛಾವಣಿಯೇ ಮಳೆಗೆ ಕುಸಿದಿದೆ. ಟೇಬಲ್ ಮತ್ತು ಫೈಲ್ಗಳು ಚೆಲ್ಲಾಪಿಲ್ಲಿಯಾಗಿವೆ. ಮಾನ್ವಿ, ಮಸ್ಕಿ ಹಾಗೆ ಸಿಂಧನೂರು ತಾಲೂಕು ವ್ಯಾಪ್ತಿ ಹೆಚ್ಚಿನ ಮಳೆಯಾಗಿದ್ದು ರೈತರು ಕಂಗಾಲಾಗುವಂತಾಗಿದೆ. ಸಿಂಧನೂರು ತಾಲೂಕಿನ ಅರಗಿಣಿ ಮರ ಕ್ಯಾಂಪ್ನಲ್ಲಿ ಭತ್ತ ಕಟಾವು ಮಾಡಿ ರಾಶಿ ಹಾಕಲಾಗಿತ್ತು. ಧೋ ಅಂತ ಸುರಿದ ಮಳೆಗೆ ಇಡೀ ರಾಶಿಗೆ ರಾಶಿ ಭತ್ತವೇ ನಾಶವಾಗಿದೆ.
ಮಳೆರಾಯನ ಅಬ್ಬರಕ್ಕೆ ರಾಶಿ ಹಾಕಲಾಗಿರುವಂತಹ ಭತ್ತ ಎಲ್ಲೊಂದ್ ಕಡೆ ನೆನೆದು ಹಾಳಾಗಿ ಹೋಗ್ತಾ ಇರುವಂತಹ ಸ್ಥಿತಿ ಕಂಡು ಬರ್ತಾ ಇರುವಂತದ್ದು ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಯಾವ ರೀತಿ ಭತ್ತ ಹಾನಿಯಾಗಿದೆ ಅನ್ನುವಂಥದ್ದನ್ನ ನೀವು ದೃಶ್ಯದಲ್ಲಿ ನೋಡಬಹುದು. ಆ ಬಿಸಿಲಿಗೆ ಸದ್ಯ ಅವನ್ನ ಒಣಗ್ಲಿಕ್ಕೆ ಯಾವೆಲ್ಲ ತಯಾರಿ ಮಾಡ್ಬೇಕು ಅವನ್ನೆಲ್ಲವನ್ನು ಕೂಡ ಸದ್ಯ ರೈತರು ಮಾಡ್ತಾ ಇರುವಂತದ್ದು.
ಚಿಕ್ಕೋಡಿಯಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆನೆ ವರುಣ ಎಂಟ್ರಿ ಕೊಟ್ಟಿದ್ದು ರಸ್ತೆಗಳು ನದಿಯಂತಾಗಿವೆ. Nippani ತಾಲೂಕಿನ ತವದಿ ಘಾಟ್ನ ಪುಣೆ ಬೆಂಗಳೂರು ಹೆದ್ದಾರಿಯಲ್ಲಿ ಜಲಪಾತದಂತೆ ನೀರು ಹರಿದು ಬಂದು ಸವಾರರು ಕಂಗಾಲಾಗಿದ್ದಾರೆ. Bureau report, T V nine.